ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಹನುಮಾನ್ ಚಾಲೀಸ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಹನುಮಾನ್ ಚಾಲೀಸನ್ನು ಯಾವ ರೀತಿ ಪಠನೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು, ವ್ರತ ಥರ ಮಾಡಬೇಕಾ ಅಥವಾ ನಾವು ಪ್ರತಿದಿನ ಯಾವ ರೀತಿ ಸ್ತೋತ್ರಗಳನ್ನು ಹೇಳ್ತೀವಿ ಆ ರೀತಿ ಹೇಳ್ಕೊಂಡ್ರೆ ಸಾಕಾ, ಇದ್ರ ಬಗ್ಗೆ ತಿಳಿಸಿ ಅಂತ ಎಲ್ಲ ಕೇಳಿದ್ರಿ. ಇವತ್ತು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಅಲ್ಲದೆ ಈ ರೀತಿ ಹನುಮಾನ್ ಚಾಲೀಸನ್ನು ಪಠನೆ ಮಾಡಿ ಅವಳು ಇಷ್ಟಪಟ್ಟಂಥ ಕೆಲಸ ಅವಳಿಗೆ ಸಿಕ್ಕಿದೆ. ನಾನು ಯಾವುದೇ ವಿಚಾರ ಆದರೂ ಅಷ್ಟೇ, ಯಾವುದೇ ಪೂಜೆ ವ್ರತಗಳಾಗಿದ್ದರೂ ಕೂಡ ನಾವು ಮೊದಲು ಅದನ್ನು ಮಾಡಿರ್ತೀವಿ, ನಮಗೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದರೆ ಅದನ್ನು ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದೇ ರೀತಿಯಲ್ಲೇ ಹನುಮಾನ್ ಚಾಲೀಸ್ ಈ ವ್ರತ ಕೂಡ ಅಷ್ಟೇ, ನಾವು ಯಾವ ರೀತಿ ಮಾಡಿದ್ವಿ, ಯಾವ ರೀತಿ ನಮಗೆ ಫಲ ಸಿಕ್ತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ಈ ರೀತಿ ಅಲ್ಲದೆ ಬೇರೆ ಬೇರೆ ರೀತಿಗಳಲ್ಲಿ ಯಾವ ಥರ ನಾವು ಹನುಮಾನ್ ಚಾಲೀಸ್ ಪಠನೆ ಮಾಡುವಂಥ ವ್ರತವನ್ನು ಮಾಡಬಹುದು ಅನ್ನೋದು ನಿಮಗೆ ಹೇಳ್ತೀನಿ. ಜೊತೆಗೆ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು ಪ್ರತಿಯೊಂದು ಸಮಸ್ಯೆಗೂ ಕೂಡ, ಅಂದರೆ ಒಬ್ಬ ಮನುಷ್ಯನಿಗೆ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು, ಹಣಕಾಸಿಂದಾಗಿರಲಿ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆರೋಗ್ಯದಲ್ಲಾಗಿರಲಿ ಯಾವ್ಯಾವ ರೀತಿ ಸಮಸ್ಯೆಗಳು ಬರ್ಬೋದು, ಪ್ರತಿಯೊಂದಕ್ಕೂ ಕೂಡ ಈ ಒಂದು ಹನುಮಾನ್ ಚಾಲೀಸ್ನಲ್ಲಿ ಪರಿಹಾರ ಇದೆ. ನಾವು ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಪ್ರತಿಯೊಂದಕ್ಕೂ ತುಂಬ ದುಡ್ಡು ಖರ್ಚು ಮಾಡಿ ಪರಿಹಾರಗಳನ್ನ ಮಾಡಿಸ್ಕೋಬೇಕು, ತುಂಬ ಕಠಿಣವಾದ ವ್ರತಗಳನ್ನ ಮಾಡಬೇಕು ಅನ್ನೋದು ಏನೂ ಇಲ್ಲ. ಈ ಒಂದು ಕಲಿಯುಗದಲ್ಲಿ ಹೋಮ ಹವನಗಳಿಗಿಂತನೂ ಕೂಡ ಸ್ತೋತ್ರ ಮಂತ್ರ ಪಠನೆಗಳಿಗೇನೆ ಮಹತ್ವ ಜಾಸ್ತಿ. ಆದರೆ ಶ್ರದ್ಧೆ ಭಕ್ತಿಯಿಂದ ಪ್ರತಿಯೊಬ್ಬರು ಮಾಡಬೇಕು ಅಷ್ಟೇ. ಭಗವಂತ ನಮಗೆಲ್ಲ ಸುಲಭವಾಗಲಿ ಅಂತ ಎಲ್ಲ ರೀತಿಯಲ್ಲೂ ಪರಿಹಾರಗಳನ್ನ ಮಾಡಿಟ್ಟಿರ್ತಾರೆ, ಆದರೆ ಅದನ್ನು ನಾವು ತಿಳ್ಕೊಂಡು ಅನುಸರಿಸೋದಿಲ್ಲ ಅಷ್ಟೇ. ನಾನು ಕೂಡ ಸುಮಾರು ಎರಡು ವರ್ಷದಿಂದ ಪ್ರತಿ ಹುಣ್ಣಿಮೆಗೂ ಆಂಜನೇಯ ಸ್ವಾಮಿಗೆ ಬೆಲ್ಲದ ದೀಪಾರಾಧನೆ ಮಾಡ್ತಾಯಿದ್ದೀನಿ. ಮೊದಲು ಮ ದೇವಸ್ಥಾನಕ್ಕೆ ಹೋಗಿ ಮಾಡ್ತಾಯಿದ್ದೆ, ಆಮೇಲೆ ಮನೆಯಲ್ಲೇ ಆಂಜನೇಯ ಸ್ವಾಮಿ ಹೆಸರು ಹೇಳಿ ಮನೇಲೇ ಬೆಲ್ಲದ ದೀಪ ಹಚ್ಚೋಕೆ ಶುರು ಮಾಡಿದ್ದೀನಿ. ಈಗಾಗಲೇ ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರತಿದಿನ ಹನುಮಾನ್ ಚಾಲೀಸ್ ಪಠನೆ ಮಾಡ್ತೀನಿ. ನಾನು ಅಂದ್ಕೊಂಡಿದ್ದಂಥ ಎಷ್ಟೋ ಕೆಲಸ ಕಾರ್ಯಗಳು ತುಂಬ ಸುಲಭವಾಗಿದೆ. ನನ್ನ ಪ್ರತಿ ಕೆಲಸದಲ್ಲೂ ಆ ಬಜರಂಗಿ ನನ್ನ ಜೊತೆಗಿರ್ತಾರೆ ಅನ್ನೋ ನಂಬಿಕೆ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಹನುಮಾನ್ ಚಾಲೀಸ್ ಎಲ್ಲ ಲ್ಯಾಂಗ್ವೇಜಲ್ಲೂ ನಿಮಗೆ ಸಿಗುತ್ತೆ. ಕನ್ನಡ, ಹಿಂದಿ, ಇಂಗ್ಲೀಷು ಎಲ್ಲ ಲ್ಯಾಂಗ್ವೇಜಲ್ಲೂ ನಿಮಗೆ ಸಿಗುತ್ತೆ. ನಿಮಗೆ ಯಾವ ಭಾಷೆಯಲ್ಲಿ ಪಠನೆ ಮಾಡೋದು ಸುಲಭನೋ ಆ ಬುಕ್ಕನ್ನು ನೀವು ತಗೋಬೋದು, ಅಥವಾ ಈಗೆಲ್ಲ ಮೊಬೈಲ್ನಲ್ಲೂ ಕೂಡ ನಿಮಗೆ ಸಿಗುತ್ತೆ, ನೋಡಿಕೊಂಡು ಕೂಡ ನೀವು ಹೇಳ್ಬೋದು. ಯಾವುದೇ ಮಂಗಳವಾರ ಅಥವಾ ಶನಿವಾರ ನೀವು ಶುರು ಮಾಡಬಹುದು, ಅಥವಾ ಹುಣ್ಣಿಮೆಯಿಂದ ಕೂಡ ನೀವು ಶುರು ಮಾಡ್ಕೋಬಹುದು.
ಬೆಳಗ್ಗೆ ಅಥವಾ ಸಂಜೆ ಓದಬೇಕು. ಮತ್ತು ಮೊದಲನೇ ಸಲ ನೀವು ಪ್ರಾರಂಭ ಮಾಡುವಾಗ ಯಾವ ರೀತಿ ಮಾಡಬೇಕು, ನೀವು ಯಾವುದೇ ಹುಣ್ಣಿಮೆ ಅಥವಾ ಶನಿವಾರ ಮಂಗಳವಾರ ಶುರು ಮಾಡಬಹುದು. ನಾಳೆನೂ ಶನಿವಾರ, ನೀವು ಬೇಕಿದ್ರೆ ನಾಳೆಯಿಂದ ಕೂಡ ಶುರು ಮಾಡಬಹುದು. ಹನುಮಾನ್ ಚಾಲೀಸ್ ಬುಕ್ ನಿಮ್ಮ ಹತ್ರ ಇಲ್ಲ ಅಂದರೆ ದಯವಿಟ್ಟು ತಗೊಳ್ಳಿ. ಮತ್ತು ಆಂಜನೇಯನ ವಿಗ್ರಹ ಇಟ್ಕೋಬೇಕು, ಫೋಟೋ ಇಟ್ಕೋಬೇಕು, ಅದೆಲ್ಲ ಏನೂ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲ ದೇವರನ್ನು ದೇವ್ರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ನಿಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾನು ಕೂಡ ಆಂಜನೇಯ ಸ್ವಾಮಿ ಫೋಟೋ ಏನು ಇಟ್ಟಿಲ್ಲ ಮನೆಯಲ್ಲಿ, ಒಂದು ಕ್ಯಾಲೆಂಡರ್ನ ನಮ್ಮ ರೂಮಲ್ಲಿ ಹಾಕ್ಕೊಂಡಿದ್ದೀನಿ. ರಾತ್ರಿ ಮಲಗುವಾಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನೆಲ್ಲ ಕೆಲಸ ಮಾಡಿದೆ, ಅವತ್ತಿನ ದಿನ ನಾನು ಹೇಗೆ ಕಳೆದೆ, ಪ್ರತಿಯೊಂದೂ ಅವ್ರ ಹತ್ರ ಹೇಳಬೇಕು. ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ದಿನ ನಾನು ಏನೆಲ್ಲ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ಕೆಲಸ ಎಲ್ಲ ಚೆನ್ನಾಗಾಗಬೇಕು, ನನಗೆ ಎನರ್ಜಿ ಕೊಡು ಅಂತ ಅದನ್ನು ಕೂಡ ನಾನು ಅವ್ರ ಹತ್ರ ಕೇಳ್ಕೋಬೇಕು. ಇದು ನನಗೆ ತುಂಬ ವರ್ಷದಿಂದನೂ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಫೋಟೋಗಳೆಲ್ಲ ಇಟ್ಕೊಳ್ಳೇಬೇಕು ಅಂತೆಲ್ಲ ಏನು ತಿಳ್ಕೊಳ್ಳೋಕೆ ಹೋಗಬೇಡಿ. ಫೋಟೋಗಳಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಹನುಮಾನ್ ಚಾಲೀಸ್ ಬುಕ್ ಇದ್ದರೆ ಸಾಕು. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ ಆಂಜನೇಯ ಸ್ವಾಮಿ ನಿಮ್ಮ ಕಣ್ಮುಂದೆ ಬರೋ ಥರ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಬರೋ ಥರ ಮಾಡ್ಕೊಳ್ಳಿ. ನೀವು ಕಣ್ಣು ಮುಚ್ಚಿದ್ರೆ ಅವರ ಬಿಂಬ ನಿಮಗೆ ಕಾಣಿಸ್ಬೇಕು, ಆ ರೀತಿ ನೀವು ಅವರನ್ನು ಧ್ಯಾನ ಮಾಡಬೇಕು. ಹನುಮಾನ್ ಚಾಲೀಸ್ ಪಠಣೆಯನ್ನು ಯಾವ್ಯಾವ ರೀತಿಯಲ್ಲಿ ನೀವು ಮಾಡಬಹುದು ಅನ್ನೋದನ್ನು ಮೊದಲಿಗೆ ಹೇಳ್ಬಿಡ್ತೀನಿ. ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ನೂರ ಎಂಟು ದಿನ ಈ ರೀತಿ ನೀವು ಪಠಣೆಯನ್ನು ಮಾಡಬಹುದು. ಹನ್ನೊಂದು ದಿನ ಮಾಡೋರಾದರೆ ಹನ್ನೊಂದು ದಿನ ಹನ್ನೊಂದು ಸಲ, ಅಂದರೆ ದಿನಕ್ಕೆ ಹನ್ನೊಂದು ಸಲ, ಪ್ರತಿದಿನ ಹನ್ನೊಂದು ದಿನವೂ ಹೇಳಬೇಕು. ಒಂದು ದಿನಕ್ಕೆ ಹನ್ನೊಂದು ಸಲ ಹನ್ನೊಂದು ದಿನ ಪಠನೆ ಮಾಡೋದು. ಇಪ್ಪತ್ತೊಂದು ದಿನ ಮಾಡುವಂಥವ್ರು ಕೂಡ ಹಾಗೆಯೇ ಒಂದು ದಿನಕ್ಕೆ ಇಪ್ಪತ್ತೊಂದು ಸಲ ಇಪ್ಪತ್ತೊಂದು ದಿನ ಈ ರೀತಿ. ಮತ್ತು ನಲವತ್ತೆಂಟು ದಿನ ಮಾಡೋರು ಒಂದು ದಿನ, ಮೊದಲನೇ ದಿನ ಒಂದು ಸಲ, ಎರಡನೇ ದಿನ ಎರಡು ಸಲ, ಮೂರನೇ ದಿನ ಮೂರು ಸಲ, ನಾಲ್ಕನೇ ದಿನ ನಾಲ್ಕು ಸಲ, ಹೀಗೆ ನಲವತ್ತೆಂಟನೇ ದಿನಕ್ಕೆ ನಲವತ್ತೆಂಟು ಸಲ. ಈ ರೀತಿ ತುಂಬ ಕಠಿಣವಾಗಿ ಕೂಡ ಮಾಡೋರಿದ್ದಾರೆ. ಸ್ವತಃ ಈ ವ್ರತನ ಮಾಡಿರೋರ್ ಬಾಯಿಂದನೇ ನಾನು ಕೇಳಿದ್ದೀನಿ. ನೂರ ಎಂಟು ದಿನ ಮಾಡೋರು ದಿನಕ್ಕೆ ಒಂದು ಸಲ ಪಠನೆ ಮಾಡೋದು, ನೂರ ಎಂಟು ದಿನ ನೂರ ಎಂಟು ಸಲ ಪಠನೆ ಆಗತ್ತೆ. ಈ ರೀತಿ ಅವರವ್ರಿಗೆ ಶಕ್ತ್ಯಾನುಸಾರ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಈ ಒಂದು ಹನುಮಾನ್ ಚಾಲೀಸ್ ಪಠನ ವ್ರತವನ್ನು ಮಾಡ್ತಾ ಹೋಗ್ತಾರೆ. ಅಥವಾ ಇಷ್ಟೊಂದೆಲ್ಲ ಕಠಿಣವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ದಿನಕ್ಕೆ ಒಂದೇ ಸಲ ಪಠನೆ ಮಾಡಬಹುದು. ಹನ್ನೊಂದು ದಿನ ಮಾಡ್ತೀವಿ ಅನ್ನೋರು ಮಾತ್ರ ಹನ್ನೊಂದು ದಿನ ಹನ್ನೊಂದು ಸಲ ಪಠನೆ ಮಾಡಲೇಬೇಕು. ಅಂದರೆ ಪ್ರತಿದಿನ ಹನ್ನೊಂದು ಸಲ ಹನ್ನೊಂದು ದಿನ ಈ ರೀತಿ ಪಠನೆ ಮಾಡಬೇಕು. ಇನ್ನು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ನೂರ ಎಂಟು ದಿನ ಮಾಡುವಂಥವ್ರು ದಿನಕ್ಕೆ ಒಂದು ಸಲ ನೀವು ಇಪ್ಪತ್ತೊಂದು ದಿನ ಮಾಡ್ತೀರಾ ಅಥವಾ ನಲವತ್ತೆಂಟು ದಿನ ಮಾಡ್ತೀರಾ ಅಥವಾ ನೂರ ಎಂಟು ದಿನ ಮಾಡ್ತೀರಾ, ಯಥಾಶಕ್ತಿ ನಿಮ್ಮ ಅನುಕೂಲ ನೋಡ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೋದು. ನನ್ನ ತಂಗಿ ಮಗಳು ಹನ್ನೊಂದು ದಿನ ಹನ್ನೊಂದು ಸಲ ಪಠನೆ ಮಾಡುವಂಥ ಸಂಕಲ್ಪ ಮಾಡಿಕೊಂಡು ಮಾಡಿದ್ಲು. ಹನ್ನೊಂದು ದಿನ ಮುಗಿಯೋ ಒಳಗಡೆನೆ ಅವಳು ಅಂದ್ಕೊಂಡಿದ್ದ ಕೆಲಸ ಅವಳಿಗಾಯಿತು. ತುಂಬಾ ಖುಷಿಯಾಯಿತು. ಮತ್ತೆ ಇನ್ನೊಂದು ಸಲ ಬಜರಂಗಿ ನಮ್ಮ ಜೊತೆ ಇದ್ದಾರೆ ಅನ್ನೋದು ನಿಜ ಆಗೋಯ್ತು.
ನಾವು ಹೇಳೋದು ಹೆಚ್ಚಲ್ಲ, ಅದನ್ನು ನಿಷ್ಠೆಯಿಂದ ಮಾಡ್ತಾರಲ್ಲ ಅವ್ರ ಭಕ್ತಿನೇ ದೊಡ್ಡದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಮಾಡಿ, ಖಂಡಿತ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ. ಆಂಜನೇಯ ಸ್ವಾಮಿಯನ್ನ ಶಿವನ ಇನ್ನೊಂದು ಅಂಶ ಅಂತಾನೆ ಹೇಳ್ತಾರೆ. ಹಾಗಾಗಿ ಭಕ್ತಿಗೆ ತುಂಬ ಬೇಗ ಒಲಿತಾರೆ. ನಿಷ್ಠೆಯಿಂದ ಮಾಡಿ, ಖಂಡಿತ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ. ನೀವು ತುಂಬ ಇಷ್ಟಪಡುವಂಥ ಕೆಲಸ ನಿಮಗೆ ಸಿಕ್ಕೇ ಸಿಗುತ್ತೆ. ಕೆಲವರೆಲ್ಲ ಕಮೆಂಟಲ್ಲಿ ಕೂಡ ಕೇಳ್ತಾ ಇದ್ರಿ, ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಮತ್ತು ಇನ್ನು ಕೆಲವರು ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಹಾಗೆ ಯಾವುದೋ ಇಷ್ಟಪಟ್ಟಂಥ ಕೆಲಸಗಳು ನಮಗೆ ಸಿಗ್ತಾ ಇಲ್ಲ, ಮತ್ತು ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೋಸ್ಕರ ಅಂತ ಕೆಲವ್ರಿಗೆ ನಾನು ಕಮೆಂಟಲ್ಲೇ ಮಂತ್ರನೂ ಕೂಡ ಕಳಿಸ್ಕೊಟ್ಟಿದ್ದೆ, ಅಥವಾ ಈ ಥರ ಮಾಡಿ ಅಂತ ಕೂಡ ಹೇಳಿದ್ದೆ. ಈ ಹಿಂದೆ ಒಂದು ಸಲ ಹನ್ನೊಂದು ದಿನದ ಹನುಮಾನ್ ಚಾಲೀಸ್ ಪಠನೆ ಅಂತ ವಿಡಿಯೋ ನಾನು ಹಾಕಿದ್ದೆ. ಆ ವಿಡಿಯೋ ಲಿಂಕ್ಗಳನ್ನ ಶೇರ್ ಮಾಡಿದ್ದೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾ ಇರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಯಾವ ರೀತಿ ಸಂಕಲ್ಪ ಸಹಿತ ನೀವು ಪಠನೆ ಮಾಡಬೇಕು, ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಯಾವುದೇ ಹುಣ್ಣಿಮೆ ದಿನ ಅಥವಾ ಶನಿವಾರ ಮಂಗಳವಾರ ನೀವು ಶುರು ಮಾಡಬಹುದು. ಶುರು ಮಾಡಿದ್ಮೇಲೆ ಅಲ್ಲಿಂದ ಕಂಟಿನ್ಯೂಸ್ ಆಗಿ ನೀವು ಮಾಡ್ಕೊಂಡು ಹೋಗಬೇಕು. ನಿಮ್ಮ ಹೆಣ್ಣು ಮಕ್ಕಳಾದರೆ ನಿಮ್ಮ ಪೀರಿಯಡ್ಸ್ ಡೇಟ್ ಎಲ್ಲ ಕಳೆದ ಮೇಲೆ ನೋಡ್ಕೊಂಡು ಶುರು ಮಾಡಿ. ಗಂಡು ಮಕ್ಕಳು ಯಾವಾಗ ಬೇಕಾದರೂ ಶುರು ಮಾಡಬಹುದು. ಬೆಳಗ್ಗೆ ಬೇಗ ಎದ್ದೇಳಬೇಕು. ತಲೆಗೆ ಸ್ನಾನ ಮಾಡಿ ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳಿ. ಪ್ರತಿದಿನ ಅಂತಲ್ಲ, ಮೊದಲನೇ ದಿನ ಮಾತ್ರ ಧರಿಸ್ಕೊಳ್ಳಿ. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನೀವು ಹಿಂದಿನ ದಿನನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ, ಅಥವಾ ನಿಮ್ಮ ಮನೆ ದೇವರು ವಾರ ಇರೋ ದಿನ ಪೂಜಾ ಸಾಮಾನೆಲ್ಲ ತೊಳೆದು ನಾವು ಕ್ಲೀನ್ ಮಾಡಿದ್ದೀವಿ ಅಂದರೆ ಪರವಾಗಿಲ್ಲ. ದೀಪಗಳು ಎಲ್ಲನೂ ಕೂಡ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಪೂಜೆಗೆ ತುಳಸಿ, ಕೆಂಪು ಹೂಗಳು, ಮಲ್ಲಿಗೆ ಹೂವನ್ನು ತಂದಿಟ್ಕೊಳ್ಳಿ, ತುಂಬ ಒಳ್ಳೆಯದು. ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ರೀತಿ ಹೂಗಳನ್ನೆಲ್ಲ ತಂದಿಟ್ಕೊಳ್ಳಿ. ಆಂಜನೇಯ ಸ್ವಾಮಿ ಫೋಟೋ, ವಿಗ್ರಹ ಅಥವಾ ವೆಂಕಟೇಶ್ವರನ ಫೋಟೋ, ವಿಷ್ಣುವಿನ ವಿಗ್ರಹ ನಿಮ್ಮ ಮನೇಲಿ ಯಾವುದಿದೆಯೋ ಅದು, ಇದು ಯಾವುದು ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಶಂಕು ಚಕ್ರದ ರಂಗೋಲಿನ ಹಾಕಿ ಆ ರಂಗೋಲಿಗೆ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ತುಳಸಿನ ಇಟ್ಟು ಆ ಮಲ್ಲಿಗೆ ಹೂವನ್ನು ಇಟ್ಟು ಜೇನುತುಪ್ಪ, ಕಲ್ಸಕ್ಕರೆ, ಬಾಳೆಹಣ್ಣು ಈ ಥರದ್ದು ನೀವು ನೈವೇದ್ಯನ ದಿನಕ್ಕೆ ಯಾವುದಾದ್ರೂ ಒಂದೊಂದು ನೈವೇದ್ಯನ ಇಟ್ಟು ಪೂಜೆ ಮಾಡ್ಕೋಬಹುದು. ಇನ್ನು ಆ ರಂಗೋಲಿನ ಪ್ರತಿದಿನ ಹಾಕಬೇಕು ಅಂತೇನಿಲ್ಲ. ನೀವು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಯಾವಾಗ ಹಾಕ್ತೀರೋ ಆವಾಗ ಹಾಕಿ, ಮತ್ತು ಪೂಜಾ ರೂಮ್ ಕ್ಲೀನ್ ಮಾಡುವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ರಂಗೋಲಿ ಹಾಕಿ. ಇದೇ ರೀತಿಯೇ ನಿಮ್ಮ ಸಂಕಲ್ಪದ ದಿನ ಮುಗಿಯೋವರೆಗೂ ಕೂಡ ನೀವು ಮಾಡ್ಕೋಬೇಕು. ವಿಗ್ರಹಗಳು ಫೋಟೋ ಇಲ್ಲ ಅನ್ನೋರು ಈ ರೀತಿ ಮಾಡಿ, ವಿಗ್ರಹ ಫೋಟೋ ಇದೆ ಅನ್ನೋರು ಪ್ರತಿದಿನ ವಿಗ್ರಹಕ್ಕೆ ಮತ್ತು ಫೋಟೋಗೆ ತುಳಸಿನ ಇಟ್ಟು ನೀವು ಹನುಮಾನ್ ಚಾಲೀಸ್ ಪಠನೆ ಮಾಡೋದನ್ನು ಶುರು ಮಾಡ್ಕೋಬಹುದು. ಮೊದಲನೇ ದಿನ ಈ ರೀತಿ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಗಣೇಶನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಶುಭ ದಿನದಿಂದ ನಾನು ಹನುಮಾನ್ ಚಾಲೀಸ್ ವ್ರತವನ್ನು ಶುರು ಮಾಡ್ತಾ ಇದ್ದೀನಿ. ನೀವು ಎಷ್ಟು ದಿನ ಮಾಡ್ತೀರೋ ಅದನ್ನು ಹೇಳ್ಕೊಳ್ಳಿ, ಎಷ್ಟು ಸಲ ಪಠನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಹೇಳ್ಕೊಳ್ಳಿ. ಈ ರೀತಿಯಲ್ಲಿ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ.
ನೀವು ಯಾವ ಕಾರ್ಯ ಸಾಧನೆಗೋಸ್ಕರ ಈ ವ್ರತ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಹೇಳ್ಕೋಬೇಕು. ನಿಮ್ಮ ಕೆಲಸಕ್ಕೋಸ್ಕರನ ಅಥವಾ ನಿಮ್ಮ ಮನೆ ಒಂದು ಅಭಿವೃದ್ಧಿಗೋಸ್ಕರನ, ಆರೋಗ್ಯ ಸಮಸ್ಯೆಗೋಸ್ಕರನ, ನಿಮ್ಮ ಮಕ್ಕಳಿಗೋಸ್ಕರನ, ನೀವು ಏನಕ್ಕೋಸ್ಕರ ಈ ವ್ರತ ಮಾಡ್ತಾ ಇದ್ದೀರಾ ಅದನ್ನು ಹೇಳ್ಕೊಳ್ಳಿ. ಭಗವಂತನ ಹತ್ರ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಳ್ಳಿ, ಲಕ್ಷ್ಮೀ ನಾರಾಯಣನನ್ನು ನೆನೆಸ್ಕೋಬೇಕು. ಆಮೇಲೆ ಆಂಜನೇಯ ಸ್ವಾಮಿನ ನೆನೆಸ್ಕೊಂಡು ಹೇಳ್ಕೊಳ್ಳಿ, ಇವತ್ತಿಂದ ನಾನು ಶುರು ಮಾಡ್ತಾ ಇದ್ದೀನಿ, ಯಥಾಶಕ್ತಿ ನಾನು ಸೇವೆನ ಮಾಡ್ತೀನಿ, ಸ್ವೀಕರಿಸಪ್ಪ ಅಂತ ಹೇಳ್ಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ದೇವರ ಪಾದದ ಹತ್ರ ಹಾಕಿ ನೀವು ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಿ. ಮೊದಲು ದೋಹ ಅಂತ ಇರುತ್ತೆ, ಅದು ಅಲ್ಲಿಂದ ಶುರು ಮಾಡಬೇಕು. ಅದು ಒಂದು ಪ್ಯಾರ ಇರುತ್ತೆ, ಅಷ್ಟನ್ನು ಮಾತ್ರ ಹೇಳಿದ್ರೆ ಸಾಕು. ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ ವರನೌ ರಘುವರ ವಿಮಲ ಯಶ ಜೋ ದಾಯಕ ಫಲಚಾರಿ ಬುದ್ಧಿಹೀನತನು ಜಾನಿಕೈ ಸುಮಿರೌ ಪವನ ಕುಮಾರ ಬಲಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ ವಿಕಾರ. ಇಷ್ಟನ್ನು ಹೇಳಿ ಆ ನಂತರ ಚೌಪಾಯಿಗೆ ಬರಬೇಕು. ಮಧ್ಯದಲ್ಲಿ ಧ್ಯಾನ ಮಂತ್ರ ಇರುತ್ತೆ, ಅದನ್ನೆಲ್ಲ ಹೇಳಬೇಕು ಅಂತ ಏನಿಲ್ಲ, ಅದನ್ನೆಲ್ಲ ಸ್ಕಿಪ್ ಮಾಡಿ ಚೌಪಾಯಿಯನ್ನು ಶುರು ಮಾಡ್ಕೊಳ್ಳಿ. ಇದು ನಿಮಗೆ ನಲವತ್ತು ಲೈನ್ ಇರುತ್ತೆ, ನಲವತ್ತು ಸಾಲುಗಳು ಇರುವಂಥ ಹನುಮಾನ್ ಚಾಲೀಸು. ಅಂದರೆ ನಮ್ಮ ಜೀವನದಲ್ಲಿ ಬರಬಹುದಾದಂಥ ನಲವತ್ತು ಬಗೆಯ ಸಮಸ್ಯೆಗಳ ಪರಿಹಾರ ಸ್ತೋತ್ರ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಧದ ಸಮಸ್ಯೆಗೂ ಇದರಲ್ಲಿ ಪರಿಹಾರ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ಯಾವ ಸಾಲುಗಳನ್ನು ಓದೋದ್ರಿಂದ ಎಂತೆಂಥ ಸಮಸ್ಯೆ ನಿವಾರಣೆ ಆಗುತ್ತೆ ಅನ್ನೋದು ನಿಮಗೆ ವಿವರವಾಗಿ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸಂಕಲ್ಪ ಮಾಡ್ಕೊಂಡು ಯಾವ ರೀತಿ ಓದಬೇಕು ಅನ್ನೋದು ನಾನು ತಿಳಿಸ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಯಾವುದೇ ಮಂತ್ರ ಸ್ತೋತ್ರಗಳನ್ನು ಹೇಳುವಾಗ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಹೇಳಬೇಕು. ಓದಿ ಆದಮೇಲೆ ಆ ಬುಕ್ಕನ್ನು ನಮಸ್ಕಾರ ಮಾಡಿಕೊಂಡು ಆ ಅಕ್ಷತೆಯನ್ನು ದೇವ್ರ ಹತ್ರ ಸ್ವಲ್ಪ ಹಾಕಿ ನಮ್ಮ ತಲೆ ಮೇಲೆ ಸ್ವಲ್ಪ ಹಾಕ್ಕೋಬೇಕು. ಹನುಮಾನ್ ಚಾಲೀಸ್ ಓದುವಾಗಲೂ ಕೂಡ ಅಷ್ಟೇ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಓದಬೇಕು. ನೀವು ಹನ್ನೊಂದು ದಿನ ಹನ್ನೊಂದು ಸಲ ಪಾರಾಯಣ ಮಾಡೋದಕ್ಕೆ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬ ಬೇಗನೆ ಫಲ ಸಿಗುವಂಥದ್ದು. ಹನುಮಾನ್ ಚಾಲೀಸ್ ಪಠನೆ ಮುಗಿದ ಮೇಲೆ ಮತ್ತೆ ಕೊನೆಯಲ್ಲೂ ಕೂಡ ದೋಹ ಅಂತ ಬರುತ್ತೆ. ಪವನ ತನಯ ಸಂಕಟಹರಣ ಮಂಗಳ ಮೂರ್ತಿ ರೂಪ ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಇದನ್ನು ಮೂರು ಸಲ ಹೇಳಬೇಕು. ಅದಾದಮೇಲೆ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ. ಇದನ್ನು ಕೂಡ ಮೂರು ಸಲ ಹೇಳಿ ನೀವು ಕೈಯಲ್ಲಿರೋ ಅಕ್ಷತೆಯನ್ನು ದೇವರ ಹತ್ರ ಹಾಕಿ ತಲೆ ಮೇಲೆ ಹಾಕ್ಕೋಬೇಕು. ಇದಿಷ್ಟು ಕೂಡ ಮಾಡಬೇಕು, ಪ್ರತಿದಿನ ಮಾಡಬೇಕು. ನಿಮ್ಮಿಷ್ಟ, ನೀವು ಎಷ್ಟು ಸಲ ಪಠನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ತೀರಾ ನೋಡಿ. ಆಸೆಗೆ ಮೊದಲನೇ ದಿನ ನಾನು ಹನ್ನೊಂದು ಸಲ ಹೇಳ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳೋದು, ಆಮೇಲೆ ಮತ್ತೆ ಒಂದಿನ ಎರಡು ದಿನ ಮೂರು ದಿನ ಮಾಡಿ ಈಗ ಆಗ್ತಾ ಇಲ್ಲ ಕಡಿಮೆ ಮಾಡ್ಕೋಬೋದಾ, ಆ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಶುರು ಮಾಡಿ. ಅತಿ ಮುಖ್ಯವಾದ ನಿಯಮ ಅಂದರೆ ನಾನ್ ವೆಜ್ ತಿನ್ನಬಾರ್ದು. ನೀವು ಎಷ್ಟು ದಿನವರೆಗೂ ಸಂಕಲ್ಪ ಮಾಡಿರ್ತೀರೋ ಅಲ್ಲಿ ತನಕ ನಾನ್ ವೆಜ್ ತಿನ್ನಬೇಡಿ. ಹೆಣ್ಮಕ್ಳು ಪೀರಿಯಡ್ಸ್ ಡೇಟ್ ಬಂದರೆ ಐದು ದಿನ ನಿಲ್ಲಿಸಿ ಮತ್ತೆ ಮುಂದುವರಿಸಿ. ನಿಮಗೆ ಈ ರೀತಿ ಕಂಟಿನ್ಯೂಸ್ ಆಗಿ ಸಂಕಲ್ಪ ಮಾಡ್ಕೊಂಡು ಹೇಳೋದಕ್ಕಾಗಲ್ಲ ಅಂತಂದರೆ ನೀವು ಪ್ರತಿದಿನ ಒಂದು ಸಲ ಹೇಳ್ಕೊಬೋದು, ಅಥವಾ ಮಂಗಳವಾರ ಶನಿವಾರ ಮಾತ್ರ ಹೇಳ್ಕೊಬೋದು, ಅಥವಾ ಪ್ರತಿ ಹುಣ್ಣಿಮೆಗೆ ಹನ್ನೊಂದು ಹನ್ನೊಂದು ಸಲ ಹೇಳ್ತೀನಿ ಅಂತ ಕೂಡ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆಗ ನೀವು ಹುಣ್ಣಿಮೆ ದಿನ ಮಾತ್ರ ನಾನ್ ವೆಜ್ ತಿಂದಿಲ್ಲ ಅಂದರೆ ಪರವಾಗಿಲ್ಲ. ಈ ರೀತಿ ನಿಮ್ಮ ಶಕ್ತ್ಯಾನುಸಾರ ನೀವು ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ. ನೀವು ಹೇಗೇ ಮಾಡಿದ್ರೂ ಭಗವಂತ ಸ್ವೀಕರಿಸ್ತಾರೆ. ಅದರಲ್ಲಿ ಭಕ್ತಿ ಶ್ರದ್ಧೆ ಇರಬೇಕಷ್ಟೇ. ಇನ್ನು ಮದುವೆ ಆಗಿರುವಂಥವ್ರು ಬ್ರಹ್ಮಚರ್ಯ ಪಾಲಿಸ್ಬೇಕಂದ್ರೆ ಹಾಗೆಲ್ಲ ಏನೂ ಇಲ್ಲ. ಹುಣ್ಣಿಮೆ ಮತ್ತು ಮಂಗಳವಾರ ಶನಿವಾರ ದಿನ ಮಾತ್ರ ಬ್ರಹ್ಮಚರ್ಯ ಪಾಲಿಸಿ, ಬೇರೆ ದಿನ ಏನು ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಸಂಕಲ್ಪ ಮುಗಿಯೋವರೆಗೂ ನಾನ್ ವೆಜ್ ಮಾತ್ರ ತಿನ್ನಬಾರ್ದು ಅಷ್ಟೇ. ಈ ರೀತಿ ಪ್ರತಿದಿನ ನೀವು ಹೇಳ್ಕೊಳ್ಳಿ, ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಹೇಳೋದಾದರೆ ನೀವು ಸಹಜವಾಗಿ ಮನೆಯಲ್ಲಿ ಪೂಜೆ ಯಾವ ಸಮಯದಲ್ಲಿ ಮಾಡ್ತೀರೋ ಆವಾಗಲೇ ಹೇಳ್ಬೋದು. ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಟೈಮಲ್ಲಿ ಮಾಡಬೇಕು ಅಂತೇನಿಲ್ಲ. ಕೆಲ್ಸಕ್ಕೆ ಹೋಗೋರು ನೀವು ಕೆಲ್ಸಕ್ಕೆ ಹೋಗೋಕೆ ಮುಂಚೆ ಮನೆಯಲ್ಲಿ ಯಾವಾಗ ಪೂಜೆ ಮಾಡ್ತೀರೋ ಪೂಜೆ ಆದಮೇಲೆ ಕೂತ್ಕೊಂಡು ಹೇಳ್ಕೊಂಡು ಹೇಳಿಬಿಟ್ರೆ ಸಾಕು. ಮತ್ತು ಸಂಜೆ ಕೂಡ ಅಷ್ಟೇ, ಐದೂವರೆ ನಂತರ ನೀವು ಕೂತ್ಕೊಂಡು ಹೇಳ್ಕೊಬೋದು. ಸಾಧ್ಯವಾದರೆ ಮೂರು ದಿನ, ಐದು ದಿನ, ಒಂಬತ್ತು ದಿನ ಆದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪಠನೆ ಮಾಡಿ. ಆಮೇಲೆ ಬೇಕಾದರೆ ನೀವು ನಿಮ್ಮ ಮನೇಲಿ ಯಾವ ಸಮಯದಲ್ಲಿ ಪೂಜೆ ಮಾಡ್ತೀರೋ ಆ ಸಮಯದಲ್ಲೇ ಹೇಳ್ಕೊಂಡ್ರು ಕೂಡ ಪರವಾಗಿಲ್ಲ. ಮತ್ತು ನಿಮ್ಮ ಸಂಕಲ್ಪದ ದಿನ ಮುಗಿದ ಮೇಲೆ, ಕೊನೆಯ ದಿನ ಆದಮೇಲೆ ಅದ್ರ ಮಾರನೇ ದಿನಕ್ಕೆ, ಈಗ ನ ಹನ್ನೊಂದು ದಿನ, ಇಪ್ಪತ್ತೊಂದು, ನಲವತ್ತೆಂಟು, ಐವತ್ತು, ನೂರ ಎಂಟು ದಿನ ಈ ರೀತಿ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಆಗಲೂ ಅಷ್ಟೇ ತುಳಸಿ ಅಥವಾ ವೀಳ್ಯದೆಲೆ ಹಾರ, ಮಲ್ಲಿಗೆ ಹೂವು ಅಥವಾ ಸಿಂಧೂರ ಇದನ್ನೆಲ್ಲ ತೊಗೊಂಡು ಹೋಗಿ ಕೊಟ್ಟು ನಿಮ್ಮ ಮನೆಯವರೆಲ್ಲರ ಹೆಸರಿನಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ನಾನು ಸಂಕಲ್ಪ ಮಾಡಿದಂಥ ಅಷ್ಟು ದಿನ ನಾನು ಹನುಮಾನ್ ಚಾಲೀಸ್ ಪಠನೆ ಮಾಡಿ ಮುಗಿಸಿದ್ದೀನಿ, ನಾನು ಅಂದ್ಕೊಂಡಿದ್ದ ಕೆಲಸ ಮಾಡಿಕೊಡಪ್ಪ ಅಂತ ಕೇಳ್ಕೊಳ್ಳಿ. ಕೆಲವ್ರಿಗೆ ಅವರ ಸಂಕಲ್ಪ ಮುಗಿಯೋದ್ರ ಒಳಗಾಗೇನೆ ರಿಸಲ್ಟ್ ಬಂದ್ಬಿಡುತ್ತೆ, ಕೆಲವ್ರಿಗೆ ಅವರ ಸಂಕಲ್ಪ ಪೂರ್ತಿ ಮುಗಿದ ಮೇಲೆ ಬರುತ್ತೆ, ಕೆಲವ್ರಿಗೆ ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ಫಲ ಅಂತೂ ಸಿಕ್ಕೇ ಸಿಗುತ್ತೆ.